ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuram ಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24, 9ನೇ ತರಗತಿ ಸಮಾಜ ವಿಜ್ಞಾನ ಶಿರ್ಷಿಕೆ 2 ಉತ್ತರಗಳು. ಅದರಲ್ಲಿರ್ತಕ್ಕಂಥ ಭಾಗ 2 ಅಂದರೆ 11ನೇ ಪ್ರಶ್ನೆಯಿಂದ ಹಿಡಿದು ಕಡೆಯ ಪ್ರಶ್ನೆವರೆಗೂ ಕೂಡ ನಾವೇನು ಮಾಡೋಣ, ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ. 9ನೇ ತರಗತಿಯವರಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಸಮಾಜ ವಿಜ್ಞಾನ, ಹಿಂದಿ ಈ ಮೂರು ವಿಷಯಗಳ ವಿಡಿಯೋಗಳನ್ನು ಸಿಗ್ತವೆ. ಅವುಗಳನ್ನು ಹೆಚ್ಚು ಸಂಖ್ಯೆಯಲ್ಲಿ ನೋಡಿ, ಲೈಕ್, ಶೇರ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ಶುರು ಮಾಡೋಣ. ಸೊ ನಿಮಗೆ 10ನೇ ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಇತ್ತು. ಈ ಮೇಲಿನ ಹೋಲಿಕೆ ಮತ್ತು ವ್ಯತ್ಯಾಸಗಳಿಂದ ಮಾರುಕಟ್ಟೆಯ ತೂಕ ಮತ್ತು ಅಳತೆಗಳಲ್ಲಾದ ಬದಲಾವಣೆಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಅಲ್ಲಿ ನೀವೇನು ಬರಿಬೇಕಾಗಿತ್ತು ಅಂತಂದರೆ, ಮಾರುಕಟ್ಟೆಯಲ್ಲಿ ನಿಖರವಾಗಿರ್ತಕ್ಕಂಥ ಅಳತೆ ಮತ್ತು ತೂಕಕ್ಕೆ ಆದ್ಯತೆ ಕೊಡ್ತಾ ಇದ್ದಾರೆ. ಗ್ರಾಹಕರ ಹಕ್ಕುಗಳು ಜಾರಿ ಆಗ್ತಾ ಇದ್ದಾವೆ. ವ್ಯವಹಾರದಲ್ಲಿ ಮೋಸವಾದರೆ ತಕ್ಷಣ ಕಾನೂನು ಕ್ರಮ ತಗೋತಾರೆ. ಗ್ರಾಹಕರಿಗೆ ಈಗಾಗಲೇ ವಸ್ತುಗಳ ಬಗ್ಗೆ ಬಹಳಷ್ಟು ಗುಣಮಟ್ಟದ ಅರಿವು ಇದೆ ಅಂತಕ್ಕಂಥ ಅಂಶಗಳನ್ನು ಬರಿಬೇಕಿತ್ತು. ಮುಂದಿನ ಪ್ರಶ್ನೆ 11, ವಿಜಯನಗರ ಸಾಮ್ರಾಜ್ಯವು ಜಗತ್ ಪ್ರಸಿದ್ಧವಾಗಲು ಕಾರಣವಾದ ಅಂಶಗಳನ್ನು ಸಂಗ್ರಹಿಸಿರಿ. ಇಲ್ಲಿ ವಿಜಯನಗರ ಸಾಮ್ರಾಜ್ಯದ ಪರಂಪರೆ ದಕ್ಷಿಣ ಭಾರತಾದ್ಯಂತ ಹರಡಿರೋ ಸ್ಮಾರಕಗಳನ್ನು ಒಳಗೊಂಡಿದೆ. ಅಂದರೆ ಹಂಪೆಯಲ್ಲಿರುವ ಗುಂಪು ಅತಿ ಪ್ರಸಿದ್ಧವಾಗಿದೆ. ದಕ್ಷಿಣ ಮತ್ತು ಮಧ್ಯ ಭಾರತದಲ್ಲಿನ ವಿಭಿನ್ನ ದೇವಾಲಯ ನಿರ್ಮಾಣ ಸಂಪ್ರದಾಯಗಳನ್ನು ವಿಜಯನಗರ ವಾಸ್ತುಶೈಲಿ ವಿಲೀನಗೊಂಡಿದೆ. ಈ ಸಂಶ್ಲೇಷಣೆ ಹಿಂದೂ ದೇವಾಲಯಗಳ ನಿರ್ಮಾಣದಲ್ಲಿ ವಾಸ್ತುಶಿಲ್ಪದ ಆವಿಷ್ಕಾರಗಳನ್ನು ಪ್ರೇರೇಪಿಸಿತು. ಸಮರ್ಥ ಆಡಳಿತ, ಹುರುಪಿನ ಸಾಗರೋತ್ತರ ವ್ಯಾಪಾರ, ನೀರಾವರಿಗಾಗಿ ನೀರು ನಿರ್ವಹಣಾ ವ್ಯವಸ್ಥೆ, ಹೊಸ ತಂತ್ರಜ್ಞಾನಗಳನ್ನು ಪ್ರದೇಶಕ್ಕೆ ಪರಿಚಯ ಮಾಡಿತು. ಸಾಮ್ರಾಜ್ಯದ ಪ್ರೋತ್ಸಾಹ ಖಗೋಳಶಾಸ್ತ್ರ, ಗಣಿತಶಾಸ್ತ್ರ, ವೈದ್ಯಕೀಯ, ಕಾದಂಬರಿ, ಗಣಿತಶಾಸ್ತ್ರ, ಇತಿಹಾಸ ಮತ್ತು ರಂಗಭೂಮಿಯಂಥ ವಿಷಯಗಳೊಂದಿಗೆ ಕನ್ನಡ, ತೆಲುಗು, ತಮಿಳು, ಸಂಸ್ಕೃತದಲ್ಲಿ ಹೊಸ ಎತ್ತರವನ್ನು ತಲುಪಲು ಲಲಿತಕಲೆ ಮತ್ತು ಸಾಹಿತ್ಯ ಕೆಲಸ ಮಾಡಿತು. ದಕ್ಷಿಣ ಭಾರತದ ಶಾಸ್ತ್ರೀಯ ಸಂಗೀತ, ಕರ್ನಾಟಕದ ಸಂಗೀತ ಅದರ ಪ್ರಸ್ತುತ ಸ್ವರೂಪಕ್ಕೆ ವಿಕಸನಗೊಂಡಿತು. ವಿಜಯನಗರ ಸಾಮ್ರಾಜ್ಯ ದಕ್ಷಿಣ ಭಾರತದ ಇತಿಹಾಸದಲ್ಲಿ ಹಿಂದೂ ಧರ್ಮವನ್ನ ಏಕೀಕರಿಸುವ ಅಂಶವಾಗಿ ಪ್ರಚಾರ ಮಾಡುವ ಮೂಲಕ ಪ್ರಾದೇಶಿಕತೆಯನ್ನ ಮೀರಿದ ಯುಗ ಸೃಷ್ಟಿ ಮಾಡಿತ್ತು ಅಂತಕ್ಕಂಥ ಅಂಶವನ್ನ ನೀವು ಸಮಗ್ರವಾಗಿ ಇಲ್ಲಿ ಬರೀಬೇಕಿತ್ತು. 12ನೇ ಪ್ರಶ್ನೆ, ಕೊಟ್ಟಿರೋ ಭೂಪಟದಲ್ಲಿ ಮೊಘಲ ಮತ್ತು ಮರಾಠರ ಕಾಲದ ಪ್ರಮುಖ ನಗರಗಳನ್ನ ಗುರುತಿಸಿರಿ ಅಂತ ಕೊಟ್ಟಿದ್ದಾರೆ. ಭಾರತದ ನಕ್ಷೆಯಲ್ಲಿ ನೀವು ಆ ಸ್ಥಳಗಳನ್ನು ಏನ್ ಮಾಡಬೇಕಿತ್ತು, ಗುರುತಿಸಬೇಕಿತ್ತು. ಸೊ ಮೊದಲಿಗೆ ಮೊಘಲರ ಕಾಲದ ಪ್ರಮುಖ ನಗರಗಳ ನಕ್ಷೆ ನಿಮಗೆ ಕಾಣ್ತಾ ಇರ್ಬೋದು. ಇವೆಲ್ಲ ಏನಿದಾವಪ್ಪ ಅಂದ್ರೆ ಮೊಘಲರ ಕಾಲದ ಪ್ರಸಿದ್ಧವಾಗಿರ್ತಕ್ಕಂಥ ನಗರಗಳಿದಾವ. ಇವುಗಳನ್ನು ನೋಡಿಕೊಂಡು ನೀವುಗಳು ಕೂಡ ಭಾರತದ ನಕ್ಷೆಯಲ್ಲಿ ಗುರುತಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಅದೇ ತರನಾಗಿ ಮುಂದೆ ಇರ್ತಕ್ಕಂಥದ್ದು ಯಾವ್ದಿದೆಪ್ಪ ಅಂದ್ರೆ ಮರಾಠರ ಕಾಲದ ಮುಖ್ಯವಾಗಿರ್ತಕ್ಕಂಥ ನಗರಗಳು. ಇದು ಮರಾಠರ ಮನೆತನಗೆ ಪ್ರಸಿದ್ಧವಾಗಿರ್ತಕ್ಕಂಥ ಈ ಮನೆತನಗಳ ಸ್ಥಳಗಳಿದಾವೆ. ಸೊ ಈ ಸ್ಥಳಗಳನ್ನು ನೋಡಿಕೊಂಡು ನೀವುಗಳು ಸಹಿತ ಏನ್ ಮಾಡಬೇಕು, ಭಾರತದ ನಕ್ಷೆಯಲ್ಲಿ ಈ ಸ್ಥಳಗಳನ್ನ ಗುರುತಿಸಲಿಕ್ಕೆ ಪ್ರಯತ್ನವನ್ನ ಪಡಿ.
ಮುಂದಿನ ಪ್ರಶ್ನೆ, ಕೆಳಗೆ ಕೊಟ್ಟಿರೋ ಯುದ್ಧಗಳ ಕಾರಣ ಮತ್ತು ಪರಿಣಾಮಗಳನ್ನು ಪಟ್ಟಿ ಮಾಡಿ. ಮೊದಲನೇದು ಅಲ್ಭೋಯ್ ಕಾಳಗ ಅಂತ ಇದೆ. ಇಲ್ಲಿ ಅಲ್ಭೋಯ್ ಕಾಳಗ ಅಂದ್ರೆ ಗುವಾಹಟಿಯ ಕೈತಪ್ಪಿದ ವಿಷಯವನ್ನ ತಿಳಿಯುತ್ತಲೇ ಔರಂಗಜೇಬನು ಕೆಂಡಾಮಂಡಲ ಆಗ್ತಾನೆ. ಮತ್ತೊಮ್ಮೆ ಮೊಘಲ ಯುದ್ಧ ಸನ್ನದ್ಧವಾಗ್ತದ. ಈ ಸಲ 70,000 ಸೈನಿಕರ ಅಹೋಮ ರಾಜ್ಯದ ಮೇಲೆ ದಾಳಿ ಮಾಡಲಿಕ್ಕೆ ಕಳಿಸ್ತಾರೆ. ಎರಡೂ ಸೇನೆಗಳು ಎಲ್ಬೋ ಎಂಬ ಮೈದಾನದಲ್ಲಿ ಎದುರಾಗ್ತವೆ. ಮತ್ತೊಮ್ಮೆ ಭೀಕರವಾದ ಕಾಳಗ ನಡೀತದ. ಮೊಘಲರ ಸೇನೆ ಹೆಚ್ಚು ಬಲಿಷ್ಠ, ಅಶ್ವಗಳು ದೊಡ್ಡ ಸಂಖ್ಯೆಯಲ್ಲಿತ್ತು. ಅಹೋಮ ಸೇನೆ ಜೀವದ ಹಂಗು ತೊರೆದು ಹೋರಾಡಿ ಕಡಿಮೆ ಸಂಖ್ಯೆಯಲ್ಲಿದ್ದ ಅಹೋಮ ಸೈನಿಕರು ದೊಡ್ಡ ಸಂಖ್ಯೆಯ ಮೊಘಲ್ ಸೈನಿಕರನ್ನ ಸೋಲಿಸ್ತಾರೆ. ಅದು ನೀವೇನ್ ಮಾಡ್ಬೇಕಾಗಿತ್ತು, ಕಾರಣ ಮತ್ತು ಪರಿಣಾಮದಲ್ಲಿ ಬರಿಬೇಕು. ಅಲ್ಲಿ ಎರಡನೇದು ಏನಿದೆಪ್ಪ ಅಂದ್ರೆ ಸರಾಯ್ ಘಾಟ್ ಸಂಗ್ರಾಮ ಅಥವಾ ಸರಾಯ್ ಘಾಟ್ ಕಾಳಗ ಅಂತ ಒಂದು ಬರ್ತದ. ಅಲ್ಲಿ ಮೊಘಲ ಮತ್ತು ಅಹೋಮ ರಾಜ್ಯದ ನಡುವೆ 1971ರಲ್ಲಿ ಸರಾಯ್ ಘಾಟ್ ಎಂಬಲ್ಲಿ ಬ್ರಹ್ಮಪುತ್ರ ನದಿಯಲ್ಲಿ ಎದುರಾಗ್ತವೆ. ನದಿಯ ಮೇಲಿಂದಲೇ ಭಾರತದ ವಿಶೇಷ ಯುದ್ಧವೆಂದು ಈ ಸಂಗ್ರಾಮ ಈ ವರ್ಷ ತಪ್ಪಿರ್ಬೋದು. ಇದು ದಯಮಾಡಿ ತಾವುಗಳು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಕರೆಕ್ಷನ್ಸ್ಗಳನ್ನ ಮಾಡ್ಕೊಡ್ರಿ. ಆ ವರ್ಷವನ್ನ ಪೋಸ್ಟ್ ಮಾಡ್ತೀನಿ. ಅಹೋಮ ಮತ್ತು ಮೊಘಲರ ನಡುವೆ ಸರಾಯ್ ಘಾಟ್ ಅಂತಕ್ಕಂಥ ಬ್ರಹ್ಮಪುತ್ರ ನದಿಯಲ್ಲಿ ದಂಡೆಯಲ್ಲಿ ಯುದ್ಧ ನಡೀತದ. ಆಮೇಲೆ ವಿಶೇಷವಾಗಿ ಇಲ್ಲಿ ಅಹೋಮ ಸೈನಿಕರು ಕೆಚ್ಚದೆ ಹೋರಾಟದಿಂದಾಗಿ ಈ ಯುದ್ಧವನ್ನು ಸಹಿತ ಗೆಲ್ತಾರೆ. ಸರಾಯ್ ಘಾಟ್ ಸಂಗ್ರಾಮ ಅದೊಂದು ನೆನಪಿನಲ್ಲಿ ಇಟ್ಕೊಳ್ತಕ್ಕಂಥದ್ದು. ಮೊಘಲರ ನಡುವೆ ನಡೆದ ಯುದ್ಧ, ಅಹೋಮರ ವಿಜಯ. 14 ಮೊಘಲರ ಕಾಲದ ಸ್ಮಾರಕಗಳನ್ನ ಗುರುತಿಸಬೇಕು. ಕೆಳಗಿನ ಪಟ್ಟಿಯಲ್ಲಿ ಪೂರ್ಣಗೊಳಿಸಲಿಕ್ಕೆ ಹೇಳಿದ್ದಾರೆ. ತಾಜ್ ಮಹಲ್ ಕಟ್ಟಿದವರು ಶಾಜಹಾನ್, ಇದು ಪಂಚಮಹಲ್ ಇದೆ, ಕಟ್ಟಿದವರು ಅಕ್ಬರ್. ಕೆಂಪು ಕೋಟೆ ಕಟ್ಟಿದವನು ಶಾಜಹಾನ್. ಈ ಚಿತ್ರವನ್ನು ಸರಿಯಾಗಿ ಗಮನಿಸಿ, ಯಾವುದು ಯಾರು ಕಟ್ಟಿದ್ರು ಅಂತ ನೋಡಿ. ಜಾಮಿಯಾ ಮಸೀದಿ ಕಟ್ಟಿದವನು ಶಾಜಹಾನ್. ಸೊ ಇದು ಕೂಡ ಫತೇಪುರ್ ಸಿಕ್ರಿಯಲ್ಲಿ ಇರ್ತಕ್ಕಂಥ ಒಂದು ಸ್ಮಾರಕ ಅಂತ ಹೇಳ್ಬೋದು, ಅಕ್ಬರ್ ಕಟ್ಟಿದ್ದು. ಸೊ ಹೆಸರು ತಾವುಗಳು ಸ್ವಲ್ಪ ಏನ್ ಮಾಡ್ಕೊಳ್ಳಿ ಅಂತಂದ್ರೆ ನೋಡ್ಕೊಳ್ರಿ. ಇನ್ನು 15ನೇ ಪ್ರಶ್ನೆ, ಶೇರ್ಷಾನ ಆಡಳಿತ ಮತ್ತು ಪ್ರಸ್ತುತ ಆಡಳಿತದ ನಡುವಿನ ಸಾಮ್ಯತೆಗಳನ್ನ ಅವಲೋಕನ ಮಾಡಿ ಬರೀರಿ. ಅಂದ್ರೆ ಒಂದೇ ಇದಾವೆ. ನಾವು ಉತ್ತರಗಳಲ್ಲಿ ಬರಿಬಹುದು. ಅಂದ್ರೆ ಈ ಶೇರ್ಷಾನನ್ನ ಏನಂತ ಕರಿತಿದ್ರಪ್ಪ ಅಂದ್ರೆ ಶೇರ್ ಖಾನ್ ಅಥವಾ ಲಯನ್ ಕಿಂಗ್ ಅಂತಾನೆ ಕರಿತಿದ್ರು. ವಿಶೇಷವಾಗಿ ಈತ ಹಳೆ ಸಂಸ್ಥಾನಗಳಲ್ಲಿ ಹೊಸ ಉತ್ಸಾಹವನ್ನ ತುಂಬ್ತಾನೆ. ಮುಂದೆ ಮಧ್ಯಕಾಲೀನ ಭಾರತೀಯ ಆಡಳಿತದಲ್ಲಿ ಬಹುತೇಕ ಮಾರ್ಪಾಟನ್ನ ಮಾಡಿ ಜನರ ಹಿತಾಸಕ್ತಿಯನ್ನ ಪೂರೈಸ್ತಕ್ಕಂಥ ಕೆಲಸ ಮಾಡ್ತಾನೆ. ಈತ ಯಾವುದೇ ಹೊಸ ಸಚಿವಾಲಯ ಕಟ್ಟಿಲ್ಲ, ಆದ್ರೆ ಆಡಳಿತದಲ್ಲಿ ವಿಭಾಗ ಮತ್ತು ಉಪವಿಭಾಗಗಳನ್ನ ಮಾಡ್ತಾನೆ. ಅದರ ಅಧಿಕಾರಿ ಶೀರ್ಷಿಕೆಗಳನ್ನ ಸಹಿತ ಎರವಲು ಪಡಿತಾನೆ. ಮಿಲಿಟರಿ ಸುಧಾರಣೆಗಳನ್ನ ಸಹಿತ ಮಾಡ್ತಾನೆ. ಆಮೇಲೆ ಆದಾಯದಲ್ಲಿ ಆಡಳಿತ ನಿಜವಾಗಿಯೂ ಹೊಸ ಮತ್ತು ಮೂಲವಾಗಿರ್ಲಿಲ್ಲ. ಈ ಹಳೆ ಸಂಸ್ಥೆಗಳಲ್ಲಿ ಹೊಸ ಚೈತನ್ಯವನ್ನು ತುಂಬಿಸ್ತಕ್ಕಂಥ ಕೆಲಸ ಶೇರ್ಷಾ ಸೂರಿ ಮಾಡ್ತಾನೆ. ಇವತ್ತು ಕೂಡ ನಾವೇನ್ ಮಾಡ್ತಾ ಇದ್ದೀವಿ, ಇವತ್ತಿನ ಆಡಳಿತದಲ್ಲಿ ಗ್ರಾಮ ಪಂಚಾಯತ್, ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್ ಇದೆ. ಜನರ ಸಕ್ರಿಯ ಸಹಭಾಗಿತ್ವಕ್ಕೆ ನಾವು ಕೊಡ್ತಾ ಇದ್ದೀವಿ. ಆಡಳಿತದಲ್ಲಿ ಪಾರದರ್ಶಕತೆ ಇದೆ. ಆಡಳಿತದಲ್ಲಿ ಜನರ ಕಲ್ಯಾಣ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾರೆ ಅಂತಕ್ಕದ್ದನ್ನು ಸಹಿತ ಬರಿಬಹುದು. ಇನ್ನ ಮರಾಠ ಸಾಮ್ರಾಜ್ಯ ಸ್ಥಾಪನೆಯ ಹಿನ್ನೆಲೆಗಳನ್ನ ಬರೀಲಿಕ್ಕೆ ಕೇಳಿದ್ದಾರೆ 16ನೇ ಪ್ರಶ್ನೆ. ಬಿಜಾಪುರದ ಆದಿಲ್ ಶಾ ಮತ್ತು ಮುಘಲ್ ಚಕ್ರವರ್ತಿ ಔರಂಗಜೇಬರೊಂದಿಗೆ ಗೆರಿಲ್ಲಾ ಹೋರಾಟ ಮತ್ತು ಅನೇಕ ಸಾಹಸಗಳ ಮೂಲಕ ರಾಯಗಢವನ್ನ ರಾಜಧಾನಿಯಾಗಿಟ್ಟುಕೊಂಡ ಸ್ವತಂತ್ರ ಮರಾಠ ರಾಜ್ಯವೊಂದನ್ನು ಸ್ಥಳೀಯ ರಾಜ ಶಿವಾಜಿ 1674ರಲ್ಲಿ ಸ್ಥಾಪನೆಯನ್ನ ಮಾಡ್ತಾನೆ. ಶಿವಾಜಿ ವಿಶಾಲ ರಾಜ್ಯವನ್ನು ಬಿಟ್ಟು ತೀರ್ಕೋತಾನೆ. ಮೊಘಲರು ಆಕ್ರಮಣ ಮಾಡಿದ್ರು. 1682ರಿಂದ 1707ರವರೆಗೆ 25 ವರ್ಷ ಸುದೀರ್ಘ ಯುದ್ಧ ಫಲ ಕೊಡಲಿಲ್ಲ. ಶಿವಾಜಿಯ ಮೊಮ್ಮಗ ಶಾಹು 1749ರವರೆಗೆ ಚಕ್ರವರ್ತಿಯಾಗಿ ಆಳ್ತಾನೆ ಅಂತಕ್ಕಂಥ ಅಂಶ ನೀವು ಬರೀರಿ. ಮುಂದೆ ಈ ಶಿವಾಜಿಯ ಜೀವನಕ್ಕೆ ಸಂಬಂಧಪಟ್ಟಂತೆ ಘಟನೆಗಳನ್ನ ಕಾಲಾನುಕ್ರಮದಲ್ಲಿ ಬರೀಬೇಕಾಗಿತ್ತು. ಸೊ ಮೊದಲ ಘಟನೆಯಿಂದ ತಾವಿಲ್ಲಿ 6 ಘಟನೆಗಳನ್ನ ಬರ್ಕೋತ ಹೋಗ್ರಿ. ನಾನು ಕೊಟ್ಟಿದ್ದೀನಿ. ಪುರಂದರ ಗಡ ಒಪ್ಪಂದ 1665, ಶಾಹಿಸ್ತಾನ್ ಖಾನ್ನೊಂದಿಗೆ ಕದನ 1663, ಶಿವಾಜಿ ಜನನ 1630, ಅಫ್ಜಲ್ ಖಾನ್ ಕೊಂದದ್ದು 1659, ಶಿವಾಜಿ ಮರಣ 1680, ರಾಯಗಢದಲ್ಲಿ ಪಟ್ಟಾಭಿಷೇಕ 1674. ಫಸ್ಟ್ ಯಾವ್ದು ಬರ್ತದಲ್ಲ, ಇಳಿಕೆಯಿಂದ ಏರಿಕೆ ಕ್ರಮದವರೆಗೂ ಕೂಡ ತಾವು ಏನ್ ಮಾಡಬೇಕು, ಇಲ್ಲಿ ಬರ್ಕೋತಾ ಹೋಗಿ. ಮುಂದೆ ಶಿವಾಜಿ ಕಾಲದ ಅಷ್ಟಪ್ರಧಾನರು ಪ್ರಸ್ತುತ ಮಂತ್ರಿಮಂಡಲದ ನಡುವಿನ ಸಾಮ್ಯತೆಯನ್ನ ಹೋಲಿಕೆ ಮಾಡಲಿಕ್ಕೆ ನಿಮ್ಗೆ ಹೇಳಿದ್ದಾರೆ. ಮೊದಲು ಪೇಶ್ವೆ ಅಂತಿದ್ರು, ಈಗ ಪ್ರಧಾನಮಂತ್ರಿ ಅಂತಾರೆ. ಅಮಾತ್ಯ ಅಂದ್ರೆ ಹಣಕಾಸು ಮಂತ್ರಿ, ವಾಕಿಯಾನ್ವೀಸ್ ಅಂದ್ರೆ ಗೃಹ ಮಂತ್ರಿ, ಶುರುನ್ವೀಸ್ ಅಂದ್ರೆ ರಾಜನ ಸಹಾಯಕ, ದಬೀರ್ ಅಂದ್ರೆ ವಿದೇಶಾಂಗ, ಸೇನಾಪತಿ ಅಂದ್ರೆ ರಕ್ಷಣಾ ಮಂತ್ರಿ, ದಾನಾಧ್ಯಕ್ಷ ಅಂದ್ರೆ ಧಾರ್ಮಿಕ ಮಂತ್ರಿ, ನ್ಯಾಯಾಧೀಶ ಅಂದ್ರೆ ನ್ಯಾಯಗಳನ್ನ ಕೊಡ್ತಕ್ಕಂಥನು. ಇಷ್ಟು ಪ್ರಸ್ತುತ ಮಂತ್ರಿಮಂಡಲದಲ್ಲಿ ನೀವೇನ್ ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇನ್ನ ಶಿವಾಜಿ ಮರಾಠ ಸ್ಥಾಪನೆಯ ಅಂದಿನ ಭಾರತದ ರಾಜಕೀಯದ ಮೇಲೆ ಯಾವ ಪರಿಣಾಮ ಬೀರಿತು ಅಂತ ಕೇಳಿದ್ದಾರೆ. ಇಲ್ಲಿ ಶಿವಾಜಿ ಮರಾಠ ಸಾಮ್ರಾಜ್ಯವನ್ನ ಸ್ಥಾಪಿಸ್ತಾನೆ. ಮುಖ್ಯವಾಗಿ ಈತ 12ನೇ ಶತಮಾನದಲ್ಲಿ ಉದಯ ಆಗ್ತದ. ಬಿಜಾಪುರ ಸುಲ್ತಾನರ ಅಧಿಕಾರಿಯಾಗಿದ್ರು ಮರಾಠರು. ಆದ್ರೆ ಶಿವಾಜಿ ಸ್ವತಂತ್ರ ರಾಜ್ಯವನ್ನ ಕಟ್ಟಬಯಸಿದ್ದ. ಮರಾಠಿಗರು ಸಾಹಸಿಗರಾಗಿದ್ದು ಸುಲ್ತಾನರ ವಿರುದ್ಧ ಉತ್ತಮವಾಗಿ ಹೋರಾಡ್ತಾರೆ. ಒಟ್ಟಾರೆ ಇವರ ಒಂದು ರಾಜಕೀಯ ಪರಿಣಾಮ ಉತ್ತಮನೇವಾಗಿತ್ತು. ಸ್ವತಂತ್ರವಾಗಬೇಕೆಂಬ ಕನಸು ನನಸು ಮಾಡಿದ್ರು. ವಿಶೇಷವಾಗಿ ಯುದ್ಧ ನೈಪುಣ್ಯತೆ ರಾಜಕೀಯದಲ್ಲಿ ಛಾಪನ್ನೇ ಮರಾಠರು ಮೂಡಿಸಿದ್ರು. ಇನ್ನು ಕೊಟ್ಟಿರೋ ನಕ್ಷೆಯಲ್ಲಿ ಮರಾಠ ಸಾಮ್ರಾಜ್ಯದ ಗಡಿಯನ್ನು ಗುರುತಿಸಲಿಕ್ಕೆ ಕೇಳಿದರೆ ಇದು ಭಾರತದ ನಕ್ಷೆ ಇದೆ. ಸೊ ಒಟ್ಟಾರೆ ಅವರು ಮರಾಠರ ಸಾಮ್ರಾಜ್ಯದ ಗಡಿ ಏನಾಗದಪ್ಪ ಅಂದ್ರ ಇದಿದೆ. ಇಷ್ಟು ತಗೊಂಡು ಏನ್ ಮಾಡಿದಾರಪ್ಪ ಅಂದ್ರ ಸಮಗ್ರವಾಗಿರ್ತಕ್ಕಂಥ ಸಾಮ್ರಾಜ್ಯವನ್ನ ಏನ್ ಮಾಡಿದ್ರು ಮರಾಠರು ಹೊಂದಿದ್ದರು ಅಂತಕ್ಕದ್ದನ್ನು ಕೇಸರಿ ಬಣ್ಣದಲ್ಲಿ ಗುರುತಿಸಿದ್ವಿ. ಅದನ್ನು ಕೂಡ ತಾವೇನ್ ಮಾಡ್ಬೇಕಾಗಿತ್ತು, ಈ ತರ ಮ್ಯಾಪ್ ಅಲ್ಲಿ ಸಾಮ್ರಾಜ್ಯದವನ್ನ ಗಡಿ ಗುರುತಿಸಿ ಬಣ್ಣವನ್ನ ತುಂಬತಕ್ಕಂಥ ಕೆಲಸ ಆಗ್ಬೇಕು. ಲಾಸ್ಟ್ ಕ್ವಶನ್, ಮರಾಠರ ಯುದ್ಧ ತಂತ್ರಗಳು ಮತ್ತು ಇಂದಿನ ಯುದ್ಧ ತಂತ್ರಗಳನ್ನ ಹೋಲಿಕೆ ಮಾಡಿ ಅಂತ ಕೇಳಿದ್ದಾರೆ. ನಿಮ್ಮ ಶಿಕ್ಷಕರೊಂದಿಗೆ ಬರೆಯಿರಿ. ಇಲ್ಲಿ ಮರಾಠರ ಯುದ್ಧ ತಂತ್ರಗಳು ಹೆಂಗಿದ್ದಪ್ಪ ಅಂದ್ರೆ ಸೇನಾ ಶಕ್ತಿ ಕ್ಷಿಪ್ರ ಸಜ್ಜುಗೊಳಿಸುವಿಕೆ ಮತ್ತು ಕಟ್ಟುನಿಟ್ಟಾದ ಶಿಸ್ತಿನಲ್ಲಿತ್ತು. ಸ್ತ್ರೀಯರು ಗುಲಾಮರನ್ನ ನೃತ್ಯ ಮಾಡೋ ಹುಡುಗಿಯರನ್ನ ಸೈನ್ಯದ ಜೊತೆಯಲ್ಲಿ ಹೋಗಲು ಅನುಮತಿ ಅವರು ಕೊಟ್ಟಿರಲಿಲ್ಲ. ಆಮೇಲೆ ಗೆರಿಲಾ ಮತ್ತು ಗುಡ್ಡಗಾಡು ಯುದ್ಧದಲ್ಲಿ ತರಬೇತಿ ಪಡೆದ ಲಘು ಅಶ್ವಸೈನ್ಯದ ಪದಾತಿ ದಳವನ್ನ ಶಿವಾಜಿ ನಿರ್ವಹಿಸುತ್ತಿದ್ದ. ಮೇವಾಲಿಗಳು ಮತ್ತು ಹೆತ್ಕಾರಿಗಳು ಅತ್ಯುತ್ತಮ ಸೈನಿಕರೇ ಆಗಿದ್ರು. ಶಿವಾಜಿ ಅಶ್ವಸೈನ್ಯವನ್ನ ಹೊಂದಿದ್ದ.
ಬಾರ್ಗೀರ್ ಮತ್ತು ಸಿಲೇದಾರರನ್ನು ಒಳಗೊಂಡಿತ್ತು. ಬಾರ್ಗೀರ್ ಸೈನಿಕರು ಕುದುರೆಗಳನ್ನ ಒಳಗೊಂಡಿದ್ರೆ ಸಿಲೇದಾರರು ಉತ್ತಮ ಕುದುರೆ ಮತ್ತು ತೋಳುಗಳನ್ನ ಹೊಂದಿದ್ರು. ಸೊ ಇಂದಿನ ಒಂದು ರಕ್ಷಣಾ ಇಲಾಖೆಯಲ್ಲಿ ಕೂಡ ಮಹಿಳೆಯರಿದ್ದಾರೆ. ಆಮೇಲೆ ಗಡಿ ಭದ್ರತಾ ಪಡೆ ಇದೆ, ಭೂದಳ, ನೌಕಾದಳ, ವಾಯುದಳ ಕೂಡ ಏನಾಗತ್ತಪ್ಪ ಅಂದ್ರೆ ಸುಸಜ್ಜಿತವಾಗಿದೆ ಅಂತಕ್ಕದ್ದನ್ನ ಬರಿಬಹುದು. ಆಧುನಿಕ ಶಸ್ತ್ರಾಸ್ತ್ರಗಳನ್ನ ಬಳಸ್ತಾ ಇದ್ದಾರೆ, ಪರಮಾಣುಗಳನ್ನ ಸಹಿತನು ಬಳಸ್ತಾ ಇದ್ದಾರೆ. ಇಷ್ಟು ಅಂಶ ಬರೆದ್ರೆ ಇದು ಕಂಪ್ಲೀಟ್ ಆಗ್ತದ. ಇಷ್ಟೇ ಇತ್ತು ಈ ಎರಡನೇ ಶೀರ್ಷಿಕೆಯ ಎರಡನೇ ಭಾಗದ.